ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಕನ್ನಡ ರಾಜ್ಯೋತ್ಸವದ ವಿಶೇಷ ಸರಣಿ ಕಾರ್ಯಕ್ರಮ ಕೆಪಿ ಪೂರ್ಣಚಂದ್ರ ತೇಜಸ್ವಿಯವರ ನುಡಿಮುತ್ತುಗಳು. ಬನ್ನಿ ಕೇಳಿ, ಜೀವನದಲ್ಲಿ ಅಳವಡಿಸಿಕೊಂಡು ಇನ್ನಷ್ಟು ಉತ್ತಮವಾದ ಜೀವನವನ್ನು ನಡೆಸೋಣ. ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ನಮಸ್ಕಾರ ಸ್ನೇಹಿತರೆ, ಮಾಹಿತಿ ಖಜಾನೆಯ ಸಮಸ್ತ ಕೇಳುಗರಿಗೆ ಈ ನಿಮ್ಮ ಶರತ್ನಿಂದ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ತಮ್ಮೆಲ್ಲರ ಜೀವನದಲ್ಲಿ ಈ ಹೊಸ ವರ್ಷ ಯಶಸ್ಸನ್ನು ತರಲಿ, ಹಾಗೆ ನೀವು ಅಂದುಕೊಳ್ಳುವಂತಹ ಎಲ್ಲ ಕಾರ್ಯಗಳು ಯಶಸ್ವಿಯಾಗಲಿ ಎಂಬುದಾಗಿ ಆ ದೈವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಇವತ್ತಿನ ಕೆಪಿ ಪೂರ್ಣಚಂದ್ರ ತೇಜಸ್ವಿಯವರ ನುಡಿಮುತ್ತುಗಳು ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ಕೇಳುಗ ಬಂಧುಗಳಿಗೆ ಪ್ರೀತಿಯ ಸ್ವಾಗತ. ಇವತ್ತಿನ ನುಡಿಮುತ್ತನ್ನು ನೋಡುವಂತಹ ಸಮಯ. ಕೆಲವು ಮಕ್ಕಳಿಗೆ ಸ್ಕೂಲು, ಕಾಲೇಜು ಹಾಗೆ ಶಾಲೆಗಳು ಇವೇ ಪ್ರಪಂಚ ಎಂದು ಭಾವಿಸಿಕೊಂಡಿವೆ. ಆದರೆ ಹೊರಗಿನ ಜಗತ್ತಿನ ಬಗ್ಗೆ ಅವರಿಗೆ ಅರಿವೇ ಇರುವುದಿಲ್ಲ. ಕೆಪಿ ಪೂರ್ಣಚಂದ್ರ ತೇಜಸ್ವಿ. ಸ್ನೇಹಿತರೆ, ತೇಜಸ್ವಿಯವರ ಈ ಮಾತು ಎಂತಹ ಅರ್ಥಗರ್ಭಿತವಾದದ್ದು ಅಲ್ವಾ? ಕೆಲವರು ಕೇವಲ ಓದು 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 ಇದರಲ್ಲೇ ಮುಳುಗಿರ್ತಾರೆ. ಅವರಿಗೆ ಪ್ರಚಲಿತ ಘಟನೆಗಳ ಬಗ್ಗೆ ಅಥವಾ ಹೊರಗಿನ ಪ್ರಪಂಚದ ಬಗ್ಗೆ ಏನೂ ಕೂಡ ಗೊತ್ತಿರೋದಿಲ್ಲ.
ಅಂಥ ಸಮಯದಲ್ಲಿ ಏನಾಗುತ್ತೆ, ಅವರನ್ನು ಒಂದೇ ಬಾರಿಗೆ ಹೊರಗೆ ಬಿಟ್ಟಾಗ ಅವರಲ್ಲಿ ಆತಂಕ ಶುರುವಾಗುತ್ತೆ. ನಾನು ಏನು ಮಾಡಬೇಕು ಮುಂದಕ್ಕೆ, ನನಗೆ ಇದರ ಬಗ್ಗೆ ಎಲ್ಲ ಗೊತ್ತಿಲ್ವಲ್ಲ, ಇಲ್ಲಿ ಯಾಕೆ ನನ್ನನ್ನು ತಂದು ಬಿಟ್ಟಿದ್ದಾರೆ ಅನ್ನುವಂತಹ ಪ್ರಶ್ನೆಗಳು ಕೆಲವು ಮಕ್ಕಳಲ್ಲಿ ಮೂಡ್ತಾ ಇರುತ್ತೆ. ಈಗ ಎಲ್ಲೂ ಮಗುವನ್ನು, ಮಕ್ಕಳನ್ನ ಎಲ್ಲೂ ಕರ್ಕೊಂಡು ಹೋಗದೆ ಒಂದೇ ಬಾರಿಗೆ ಹೊರಗಡೆ ಕರ್ಕೊಂಡೋಗಿ, ನೋಡಪ್ಪ ಇದು ಝೂ ಗಾರ್ಡು, ಇದು ನಿಂದು ಒಂದು ಸ್ವಾಮಿ ವಿವೇಕಾನಂದರ ಸ್ಟ್ಯಾಚು, ಇದನ್ನೆಲ್ಲ ತೋರಿಸಿದ್ರೆ ಅವ್ರಿಗೇನು ಅರ್ಥ ಆಗೋದಿಲ್ಲ. ಅಂದರೆ ಅವರು ಅದ್ರ ಬಗ್ಗೆ ತಿಳ್ಕೊಳ್ಳೋಕೆ ಹೋಗಿರೋದಿಲ್ಲ ಅಥವಾ ಸಂಶೋಧನೆ ಮಾಡಿರೋದಿಲ್ಲ. ಈಗ ಸಂಶೋಧನಾರ್ಥಿಗಳು ಸಂಶೋಧನೆಯನ್ನು ಮಾಡ್ತಾರೆ. ಆ ಸಂಶೋಧನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರು ಎಲ್ಲವನ್ನು ಕೂಡ ನೋಡ್ತಾ ಇರ್ತಾರೆ. ಹಾಗೆ ನಮ್ಮ ಶಾಲೆಯ ಕಾಲೇಜುಗಳಲ್ಲಿ ಹೊರಗಿನ ಪ್ರಪಂಚವನ್ನೂ ಕೂಡ ನಾವು ಪರಿಚಯ ಮಾಡಿಕೊಡ್ಬೇಕಾಗಿದೆ. ಕೇವಲ ಪುಸ್ತಕದಲ್ಲಿರೋದನ್ನು ಮಾತ್ರ ನಾವು ಇವತ್ತಿನ ಶಿಕ್ಷಣದಲ್ಲಿ ಅಳವಡಿಸ್ಕೊಂಡಿದ್ದೇವೆ, ಹೇಳ್ಕೊಡ್ತಾ ಇದ್ದೇವೆ. ಆದರೆ ಪುಸ್ತಕದಿಂದ ಹೊರಗಿನ ಪ್ರಪಂಚ ಏನಿದೆ, ಅಲ್ಲಿ ಎಂತೆಂಥ ಜನರಿದ್ದಾರೆ, ಹೇಗಿದೆ, ಏನೆಲ್ಲ ಸಮಸ್ಯೆಗಳಾಗುತ್ತೆ, ಈ ಎಲ್ಲವನ್ನು ಹೇಳ್ಕೊಡುವುದರಲ್ಲಿ ನಾವು ಸೋತು ಬಿಟ್ಟಿದ್ದೇವೆ. ಇದು ಎಷ್ಟರ ಮಟ್ಟಿಗೆ ಸರಿ? ನಮ್ಮ ಭಾಷೆಯ ಬಗ್ಗೆ, ನಮ್ಮ ಪ್ರಪಂಚದ ಬಗ್ಗೆ, ನಮ್ಮ ರಾಜ್ಯದಲ್ಲಿರ್ತಕ್ಕಂತಹ ಪ್ರವಾಸಿ ತಾಣಗಳ ಬಗ್ಗೆ ನಾವು ತಿಳ್ಕೊಳ್ಳಿಲ್ಲ ಅಂದರೆ ನಾವು ಬದುಕಿದ್ದು ಸತ್ತಂತೆ ಅಂತ ನನಗನ್ಸುತ್ತೆ. ಯಾಕಂದರೆ ಅದ್ರ ಬಗ್ಗೆ ಎಲ್ಲ ನಾವು ತಿಳ್ಕೊಳ್ಳೋದು, ಎಲ್ಲ ಓಡಾಡುವುದು, ಹೊರಗಡೆ ಹೋಗ್ತಕ್ಕಂಥದ್ದು ಇವೆಲ್ಲ ಒಳ್ಳೆಯ ಬೆಳವಣಿಗೆ. ಆದರೆ ಕೇವಲ ನಾನು ಓದ್ತಾನೇ ಇರಬೇಕು, ನಿನಗೆ ರ್ಯಾಂಕ್ ಬರಬೇಕು, ಪ್ರಶಸ್ತಿ ಬರಬೇಕು ಅನ್ನುವಂತಹ ಉದ್ದೇಶದಿಂದ ಕೇವಲ ಓದಿನಲ್ಲಿಯೇ ಮಕ್ಕಳನ್ನು ಕೂಡ ಹಾಕೋದ್ರಿಂದ ಏನು ಪ್ರಯೋಜನ ಆಗೋದಿಲ್ಲ. ಮುಂದೊಂದು ದಿನ ಅದು ಪೋಷಕರಿಗೆ ಮುಳುವಾಗ್ಬೋದು. ಹಾಗಾಗಿ ಇನ್ನು ಮುಂದೆ ಆದರೂ ಮಕ್ಕಳಿಗೆ ಹೊರಗಿನ ಪ್ರಪಂಚದ ಬಗ್ಗೆ ಜ್ಞಾನವನ್ನು ಬೆಳೆಸಿ, ಹೊರಗೆ ಹೇಗೆ ನಡೆದುಕೊಳ್ಬೇಕು, ಹೆಣ್ಣು ಮಕ್ಕಳಾದರೆ ಹೇಗಿರಬೇಕು, ಇವುಗಳ ಬಗ್ಗೆ ಎಲ್ಲ ಪೋಷಕರಾದವರು ಹೇಳ್ಕೊಡೋದು ಬಹಳ ಒಳ್ಳೆಯದು. ಇಲ್ಲ ಅಂದರೆ ನಿಮ್ಮ ಹೆಣ್ಣು ಮಗು ಕೈ ತಪ್ಪಿ ಹೋಗುವ ಸಾಧ್ಯತೆ ಇರ್ತವೆ. ಹಾಗಾಗಿ ಎಚ್ಚರಿಕೆ ವಹಿಸಿ. ಎಲ್ರಿಗೂ ಒಳ್ಳೆಯದಾಗಲಿ. ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತಷ್ಟು ವಿಶೇಷತೆಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ. ಅದಕ್ಕೂ ಮೊದಲು ಇನ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ.